ಈಗ ವೈಲ್ಡ್ ಲೈಫ್ ಬೋರ್ಡ್ ಒಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾಲ ಒಂದು ನಿಮಿಷ ವಿಷಯ ಗೊತ್ತಾಗಬೇಕಾಗುತ್ತೆ.
ಅದು ಯಾಕೆ ಚರ್ಚೆ?
ಹಾಂ, ಅದರಲ್ಲಿ factual position pertaining to legal issue ಏನಿದೆ ಅಂಥೇಳಿ ನಮ್ಮ wild go wild life board ಕೇಳಿತು. ಇದಕ್ಕಿಂತ ಹಿಂದೆ ಹದಿನಾಲ್ಕು ಎಂಟು ಎರಡು ಹದಿನೆಂಟರಲ್ಲಿ ಮಹದಾಯಿ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ನಮ್ಮ ಪರವಾಗಿ ಆರ್ಡ್ರನ್ನು ಕೊಟ್ಟು, ಆದ್ರೆ ಅವರು ಆ ಸಂದರ್ಭದಲ್ಲಿ ಏನಂತ ಹೇಳಿದರು, ನೀವು forest clearance, environment clearance, national wild life ಬೋರ್ಡದ್ದು ಕ್ಲಿಯರೆನ್ಸ್ ತೆಗೆದುಕೊಳ್ಳಿ ಅಂತ ಹೇಳಿದರು.
ಅಲ್ಲಿಗೆ ನಿಮ್ಮ ಪ್ರಶ್ನೆ ಅಂತ ಮಂತ್ರಿಗಳಿಗೆ, ಸರ್ಕಾರಕ್ಕೆ ಪ್ರಶ್ನೆ ಏನು ಹೇಳಿ?
ಅಲ್ಲಲ್ಲ, ಒಂದು ನಿಮಿಷ, ಮೂರು ನಿಮಿಷ, ಅಲ್ಲಲ್ಲ, ಇಲ್ರಿ, ಎಲ್ಲರಿಗೂ ಗೊತ್ತಾಗಬೇಕಾಗತ್ತೆ.
ಇದು ವಿಷಯ ಹೇಳಿ, ಎಲ್ಲರಿಗೂ ಗೊತ್ತಿರೋ ವಿಚಾರ ಅಲ್ವಾ? ಇದನ್ನು ಯಾಕೆ ಕೇಳ್ತೀರಿ?
ಯಾಕಂದ್ರೆ ಅವರು ಈಗ ಸೆಂಟ್ರಲ್ ಗೌರ್ಮೆಂಟ್ದು ಏನು ರೋಲ್ ಇಲ್ಲ ಇದರಲ್ಲಿ.
ಅದು ಎಲ್ಲರಿಗೂ ಗೊತ್ತಿದೆ. ನಾವು ವಾಟ್ಸ್ your question ಹೇಳಿ.
ಒಂದು ಎರಡು ನಿಮಿಷ ನೀವು ನೀವು ಇಂಟ್ರಪ್ಟ್ ಮಾಡೋದಕ್ಕೆ ಮುಗಿದು ಹೋಗ್ತೈತೆ ಇಶ್ಯೂ.
ಇದೆಲ್ಲ ಅಲ್ಲ, ಅದು ನಾನು ನೀವು ಪ್ರಶ್ನೆ ಕೇಳಿ.
ಹಾಂ, ಆಲ್ ಅಫೆಕ್ಟೆಡ್ ಸ್ಟೇಟ್ಸ್ ಎಲ್ಲರೂ ಕೂಡಿ ನಾವು ಕೂಡ ಅದಕ್ಕೆ ಚಾಲೆಂಜ್ ಮಾಡಿದ್ವಿ.
ಓಕೆ
ಎರಡು ಇಪ್ಪತ್ತೊಂಬತ್ತು ಡಿಸೆಂಬರ್ಗೆ ಕರ್ನಾಟಕ ಸಿ ಡಬ್ಲ್ಯೂ ಸಿ ಐತಲ್ಲ, ಇದಕ್ಕೆ ಅಪ್ರೂವಲ್ ಕೊಡ್ತು ನಮ್ದು ರಿವೈಸ್ ಇದಕ್ಕೆ.
ಓಕೆ,
ಅದಾದಮೇಲೆ ಗೋವಾದ chief warden, wild life chief wild life warden ಅವರು ಈ ಆರ್ಡ್ರಿಗೆ ಒಂದು ರಿಸ್ಟ್ರೈನಿಂಗ್ ಆರ್ಡರ್ ಕೊಟ್ಟರು. ಇದಕ್ಕೈತಲ್ಲ ಈಗ ಸುಪ್ರೀಂ ಕೋರ್ಟ್ದಲ್ಲಿ ಇದು ಕೇಸ್ ಇದೆ. ಈ ಕೇಸು ಸುಪ್ರೀಂ ಕೋರ್ಟ್ದಲ್ಲಿದ್ದಾಗ ನಮ್ಮ ರಾಜ್ಯದಿಂದ ನಾವು ವೈಲ್ಡ್ ಲೈಫ್ ಬೋರ್ಡ್ ಮೀಟಿಂಗಿಗೆ ಹೋದಾಗ
ಇಲ್ಲ, ಯಾವುದೇ ಸ್ಟೇ ಇಲ್ಲ ಅದಕ್ಕೆ.
ನೀವು ನೀವು ಚರ್ಚೆ ಮಾಡಬೇಡಿಯಪ್ಪ.
ವೈಲ್ಡ್ ಲೈಫ್ ಬೋರ್ಡ್ ಮೀಟಿಂಗಿಗೆ ಹೋದಾಗ ಅವ್ರು ಏನಂತ ಹೇಳಿದ್ರು, ಫ್ಯಾಕ್ಚುಯಲ್ ಕೇಸ್ ಏನಿದೆ, ಲೀಗಲ್ ಕೇಸ್ ಏನಿದೆ ನಮಗೆ ಕೊಡಿ ಅಂತ ಹೇಳಿದರು. ಈಗ ಫ್ಯಾಕ್ಚುಯಲ್ ಕೇಸ್ ಏನಿದೆ ಸುಪ್ರೀಂ ಕೋರ್ಟ್ದಲ್ಲಿ ಇದು ಕೇಸ್ ನಡೆದಿದೆ, ಸ್ಟೇ ಈಗ ಇದು ಇದನ್ನ ಐತಲ್ಲ ನಮ್ಮ ಕರ್ನಾಟಕ ಸರ್ಕಾರದಿಂದ ಒಳ್ಳೆ ರೀತಿಯಿಂದ ಅಲ್ಲಿ ರಿಪ್ರೆಸೆಂಟೇಷನ್ ಮಾಡಿ ಕ್ಲಿಯರೆನ್ಸ್ ತೊಗೊಂಡು ಹೋದ್ರೆ ನಮ್ಗೆ ಆಗುತ್ತೆ, ಅಲ್ಲಿ ನಮ್ಗೆ ವೈಲ್ಡ್ ಲೈಫ್ ಬೋರ್ಡ್ ಕ್ಲಿಯರೆನ್ಸ್ ಸಿಗುತ್ತೆ.
ಓಕೆ,
ಆದ್ರೆ ನನಗೆ ಗೊತ್ತಿದ್ದ ಮಟ್ಟಿಗೆ, ನಾನು ಅಬ್ಸರ್ವೇಷನ್ ಮಾಡಿದ ಮಟ್ಟಿಗೆ ಬೇರೆ ಬೇರೆ ಮೀಟಿಂಗ್ಸ್ದಲ್ಲಿ ನಮ್ಮ ಏನು ವಕೀಲರ ಟೀಮ್ ಏನೈತಲ್ಲ ಅಲ್ಲಿ, ಆ ವಕೀಲರ ಟೀಮಿಗೆ ಇದು ಕೇಸ್ ಮುಗಿಯುವಂಥದ್ದು ಇಂಟ್ರೆಸ್ಟ್ ಇಲ್ಲ.
ಆಯಿತು.
ಅದಕ್ಕೆ ನಾನು ವಿಶೇಷವಾಗಿ ನಾನು ಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೇನೆ. ಈ ನಮ್ಮ ವಕೀಲರದ್ದು ನನ್ನ ನನ್ನ ಅಸೆಸ್ಮೆಂಟ್ ಸರ್, ನಾನು ಆ್ಯಸ್ ಅ ಥರ್ಡ್ ಪಾರ್ಟಿ ನಾನು ಅಲ್ಲಿ ಪ್ರತಿ ಮೀಟಿಂಗ್ದಲ್ಲಿ ನೋಡಿದ್ದು, ಅವ್ರಿಗೆ ಈ ಕೇಸ್ ಮುಗಿಬೇಕಂತ ಇಂಟ್ರೆಸ್ಟೇ ಇಲ್ಲ. ಹಾಂ, ಅಲ್ಲಿ ನಮ್ಮಲ್ಲಿ ಪೈಕಿ ಸ್ವಲ್ಪ ಮಂದಿದ್ದ ರಿಲೇಷನ್ ಅದಾರ ಅವರು. ಹಾಂ, ಆದ್ರೆ ಅದನ್ನು ದಯಮಾಡಿ ಕನ್ಸಿಡ್ರೇಷನ್ ಮಾಡಬೇಡ್ರಿ. ಇವತ್ತು ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ, ಕಳಸಾ ಬಂಡೂರಿ ಹಿತದೃಷ್ಟಿಯಿಂದ ಆ ಕೇಸ್ ಮುಗಿಬೇಕಂತಂದ್ರೆ ನೀವು ಅದಕ್ಕೆ ಬಗ್ಗೆ ಇಂಟ್ರೆಸ್ಟ್ ತೊಗೋಬೇಕು.
ಓಕೆ ಓಕೆ, ಯತ್ನಾಳ್
ಆ ಕೇಸ್ ಮುಗೀತಂದ್ರೆ ಆಟೋಮೆಟಿಕ್ಲಿ ನಮಗೆ ಕಳಸಾ ಬಂಡೂರಿ ನೀರು ಉಪಯೋಗ ಮಾಡ್ಕೊಳಕ್ಕಾಗುತ್ತೆ.
ಯತ್ನ ಬೇಗ ಮುಗಿಸಿ.